ಸ್ನೇಹಿತರೆ, ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಈ 8 ವಸ್ತುಗಳು ಇದ್ದರೆ ಖಂಡಿತವಾಗಿಯೂ 100ಕ್ಕೆ 100ರಷ್ಟು ಶ್ರೀಮಂತಿಕೆಯ ಜೀವನವನ್ನು ಬಾಳ್ತೀರಾ, ಕೋಟ್ಯಾಧೀಶ್ವರರಾಗ್ತೀರಾ ಸ್ನೇಹಿತರೆ. ಸ್ನೇಹಿತರೆ, ಒಂದು ಮನೆಯಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ನಾವು ಪಾಲನೆ ಮಾಡೋದ್ರಿಂದ, ಕಟ್ಟುಪಾಡುಗಳನ್ನು ಪಾಲನೆ ಮಾಡೋದ್ರಿಂದ ಖಂಡಿತವಾಗಿಯೂ ಮನೆಯಲ್ಲಿರುವ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಬಹುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಆ ಮನೆಯಲ್ಲಿ ಯಾವತ್ತೂ ಕೂಡ ಬಡತನ ಬರೋದಿಲ್ಲ. ಯಾವಾಗಲೂ ಆ ಮನೆಯಲ್ಲಿ ಸಕಲ ಅಷ್ಟ ಐಶ್ವರ್ಯ ಭೋಗ ಭಾಗ್ಯಗಳು ತುಂಬಿ ತುಳುಕುತ್ತಿರುತ್ತೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸಿದ್ಧಿಶಾಸ್ತ್ರದ ಪ್ರಕಾರ ದೇವರ ಕೋಣೆಯಲ್ಲಿ ಮುಖ್ಯವಾಗಿ ಇರಲೇಬೇಕಾದಂಥ ಆ 8 ವಸ್ತುಗಳು ಯಾವುದು ಅನ್ನೋದನ್ನು ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗೋದು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಮನೆಯ ಹೃದಯ ಭಾಗ ಅಂತಂದರೆ ಅದು ಅವರ ದೇವರ ಕೋಣೆ. ಆ ಮನೆಯಲ್ಲಿ ಎಷ್ಟು ರೀತಿಯಲ್ಲಿ ಪೂಜಾ ವಿಧಿವಿಧಾನಗಳು ನಡೆಯುತ್ತೆ, ಎಷ್ಟು ಅಚ್ಚುಕಟ್ಟಾಗಿ ಆ ಮನೆ ಇರುತ್ತೆ, ಆ ಪೂಜಾ ಮಂದಿರ ಇರುತ್ತೆ ಅನ್ನುವುದರ ಮುಖಾಂತರವಾಗಿ ಆ ಮನೆಯ ಏಳಿಗೆಯನ್ನು ಮತ್ತು ಅಭಿವೃದ್ಧಿಯನ್ನು, ಅನಾಭಿವೃದ್ಧಿಯನ್ನು ಕೂಡ ನಾವು ನೋಡಬಹುದು. ಒಂದು ಮನೆಯನ್ನು ನಾವು ಒಳಗೆ ಪ್ರವೇಶ ಮಾಡಿದ ತಕ್ಷಣ ಅವರ ದೇವರ ಕೋಣೆ ನೋಡಿದಾಗಲೇ ನಮಗೆ ತಿಳಿದ್ಬಿಡುತ್ತೆ, ಈ ಮನೆಯಲ್ಲಿ ಸುಖ, ಸಮೃದ್ಧಿ, ಸಂಪತ್ತು ತುಂಬಿ ತುಳುಕ್ತಾ ಇದೆ ಅಂತೇಳಿ. ಸ್ನೇಹಿತರೆ, ಈ ಹೃದಯ ಭಾಗವಾದಂತಹ ದೇವ ಮಂದಿರದಲ್ಲಿ ಒಂದಷ್ಟು ಅಪೂರ್ವವಾದ ವಸ್ತುಗಳನ್ನು ನಾವು ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಅಭೂತಪೂರ್ವವಾದಂತಹ ವಸ್ತುಗಳನ್ನು ನಿತ್ಯ ನಾವು ಪೂಜಿಸ್ಕೊಂಡು ಬಂದ್ವಿ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಸುಖ, ಸಂತೋಷ, ಭೋಗ ಭಾಗ್ಯ ವೈಭೋಗಗಳಿಗೆ ಕೊರತೆ ಇರುವುದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ವಸ್ತುಗಳು ದೇವಾನುದೇವತೆಗಳಿಗೆ ಅತ್ಯಂತ ಪ್ರೀತಿಕರವಾದಂತಹ ವಸ್ತುಗಳು, ಹಾಗೆ ಲಕ್ಷ್ಮಿಯನ್ನು ಅನುಗ್ರಹಿಸುವಂಥ ವಸ್ತುಗಳು ಸ್ನೇಹಿತರೆ. ಹಾಗಾಗಿ ಈ ವಸ್ತುಗಳು ನಿಮ್ಮ ದೇವರ ಕೋಣೆಯಲ್ಲಿ ಇಲ್ಲ ಅಂತಂದರೆ ಖಂಡಿತವಾಗಿಯೂ ನಿಮ್ಮ ದೇವರ ಕೋಣೆಗೆ ಈ ವಸ್ತುಗಳನ್ನು ತಂದು ನಾನು ತಿಳಿಸಿಕೊಡುವಂತಹ ರೀತಿಯಲ್ಲಿ ಪೂಜಿಸ್ತಾ ಬನ್ನಿ. ಅಖಂಡ ರಾಜಯೋಗ ನಿಮ್ಮದಾಗತ್ತೆ, ಐಶ್ವರ್ಯವಂತರಾಗ್ತೀರಾ, ಅದ್ಭುತವಾದಂತಹ ಜೀವನ ಬದಲಾಗತ್ತೆ. ಕಾಲ ಕಾಲಕ್ಕೂ ಕಾಲ ಕಾಲಕ್ಕೂ ನಿಮ್ಮ ಮನೆಯಲ್ಲಿ ಸುಖ, ಸಮೃದ್ಧಿ, ಹಣ, ಐಶ್ವರ್ಯ ತುಂಬಿ ತುಳುಕುತ್ತೆ ಸ್ನೇಹಿತರೆ. ಹಾಗಿದ್ರೆ ಆ ವಸ್ತುಗಳು ಯಾವುದು ಎಂಬುದನ್ನು ಈಗ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇ ವಸ್ತು ಅಂತಂದರೆ ನವಿಲುಗರಿ. ನವಿಲುಗರಿ ಇರಬೇಕು ಸ್ನೇಹಿತರೆ. ಒಂದು ಮನೆಯ ದೇವರ ಕೋಣೆಯಲ್ಲಿ ನವಿಲುಗರಿ ಇತ್ತು ಅಂದರೆ ಖಂಡಿತವಾಗಿಯೂ ಆ ಮನೆಯಲ್ಲಿ ವಿಷ್ಣುವಿನ, ಕೃಷ್ಣನ ಅನುಗ್ರಹ ಇರುತ್ತೆ.
ಕೃಷ್ಣಂ ಒಂದೇ ಜಗದ್ಗುರು. ಹಾಗಾಗಿ ಕೃಷ್ಣನಿಗೆ ಪ್ರಿಯಕರವಾದಂಥ ನವಿಲುಗರಿ ಇತ್ತು ಅಂದರೆ ಆ ಮನೆಯಲ್ಲಿ ಸುಖ, ಸಮೃದ್ಧಿ, ಪ್ರಶಾಂತತೆ, ನೆಮ್ಮದಿ ಯಾವಾಗಲೂ ಕೂಡ ಸದಾಕಾಲ ಇರುತ್ತೆ ಅಂತಲೇ ಹೇಳಲಾಗತ್ತೆ. ಹಾಗಾಗಿ ನವಿಲುಗರಿಯನ್ನು ನಿಮ್ಮ ಪೂಜಾ ಮಂದಿರದಲ್ಲಿ ಇಟ್ಕೊಳ್ಳಿ. ಸಾಧ್ಯವಾಯಿತು ಅಂದರೆ 5 ನವಿಲುಗರಿಗಳನ್ನು ಇಟ್ಕೊಳ್ಳಿ. 5 ನವಿಲುಗರಿ ಖಂಡಿತವಾಗಿಯೂ ಶುಕ್ರನ ಅನುಗ್ರಹವನ್ನು ತಂದುಕೊಡುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಇನ್ನು ಎರಡನೆಯ ಪದಾರ್ಥ ಅಂದರೆ ಶಂಖ ಸ್ನೇಹಿತರೆ. ಸ್ನೇಹಿತರೆ, ಶಂಖ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಮನೆಯಲ್ಲಿ ಹಣದ ವೃದ್ಧಿ ಆಗತ್ತೆ, ಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಶಂಖವನ್ನು ತಂದು ಶಂಖವನ್ನು ಶುಭ್ರಗೊಳಿಸ್ಕೊಂಡು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿ ಶಂಖವನ್ನು ಇಟ್ಕೊಂಡು ಪೂಜಿಸ್ತಾ ಬಂದರೆ ಲಕ್ಷ್ಮೀ ನಾರಾಯಣರ ಅನುಗ್ರಹದೊಂದಿಗೆ ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ ಸದಾ ಕಾಲ ಇರುತ್ತೆ. ಇನ್ನು ಮೂರನೆಯದಾಗಿ ಛತ್ರಿ. ನಿಮಗೆ ಛತ್ರಿ ಚಾಮರ ಅಂತ ಬರುತ್ತೆ ಸ್ನೇಹಿತರೆ. ಅಂದರೆ ಛತ್ರಿ, ಪೂಜಾ ಕೋಣೆಯಲ್ಲಿ ಛತ್ರಿ ಇಡಬೇಕು. ಒಂದು ಚಿಕ್ಕದಾದಂತಹ ಛತ್ರಿ ಸಿಗುತ್ತೆ ಸ್ನೇಹಿತರೆ, ನಿಮಗೆ ಆನ್ಲೈನ್ಗಳಲ್ಲಿ ಸಿಗುತ್ತೆ, ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ನೀವು ಕೇಳಿ ಅದನ್ನು ತರಿಸ್ಕೊಳ್ಬಹುದು. ಬಟ್ಟೆಯಿಂದ ಸಿಗುತ್ತೆ, ಮತ್ತು ನಿಮಗೆ ಹಿತ್ತಾಳೆಯಿಂದನೂ ಚಿಕ್ಕದಾಗಿರೋದು ಸಿಗುತ್ತೆ, ಅದನ್ನು ನೀವು ತಂದಿಟ್ಕೊಳ್ಬೋದು. ಛತ್ರಿ ಮೂರನೆಯ ಪದಾರ್ಥ ಛತ್ರಿ. ದೇವರ ಮೇಲೆ ಅಂದರೆ ದೇವರಿಗೆ ನೆರಳಾಗಿ ಇಡುವಂಥ ಛತ್ರಿ. ಇದನ್ನು ನೀವು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಕೊಳ್ಬೇಕಾಗುತ್ತೆ, ಚಿಕ್ಕದಾದಂಥ ಒಂದು ಛತ್ರಿ. ನೆಕ್ಸ್ಟ್ ನಾಲ್ಕನೆಯದು ಚಾಮರ. ಚಾಮರ ಅಂದರೆ ಸ್ನೇಹಿತರೆ ಬೀಸಣಿಗೆ. ಪೂಜಾ ಕೋಣೆಯಲ್ಲಿ ಚಾಮರವನ್ನು ಇಟ್ಕೊಳ್ಬೇಕು. ಇದು ಕೂಡ ಸ್ನೇಹಿತರೆ ನಿಮಗೆ ಆನ್ಲೈನ್ಗಳಲ್ಲಿ ಚಿಕ್ಕದಾದಂಥದ್ದು ಕೂಡ ಸಿಗತ್ತೆ, ಇದನ್ನು ಕೂಡ ಇಟ್ಕೊಳ್ಬೇಕು. ಇದು ನಾವು ದೇವರಿಗೆ ಷೋಡಶೋಪಚಾರ ಮಾಡುವಂತಹ ಸಂದರ್ಭದಲ್ಲಿ ಉಪಯೋಗಿಸುವಂಥವು. ಈ ವಸ್ತುಗಳು ಮನೆಯಲ್ಲಿ ಪೂಜಾ ಕೋಣೆಯಲ್ಲಿ ಇದ್ದರೆ ಖಂಡಿತವಾಗಿಯೂ ಆ ಮನೆಗೆ ಅದೃಷ್ಟ ಕೂಡಿ ಬರುತ್ತೆ, ದೇವಾನುದೇವತೆಗಳ ಅನುಗ್ರಹ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಚಾಮರವನ್ನು ಇಟ್ಕೊಳ್ಳಿ. ಇನ್ನು ಐದನೆಯದಾಗಿ ಸ್ನೇಹಿತರೆ, ಹಸು ಮತ್ತು ಕರು ಎರಡೂ ಕೂಡ ಒಟ್ಟಿಗೆ ಇರುವಂಥ ಬೊಂಬೆ. ಹಿತ್ತಾಳೆ ತಾಮ್ರದ್ದು ಸಿಗುತ್ತೆ ನಿಮಗೆ, ಅಥವಾ ಪಿಂಗಾಣಿದು ಮಣ್ಣಿಂದು ಸಿಗುತ್ತೆ. ಆ ಥರದ್ದು ನಿಮಗೆ ಹಸು ಕರು ಇರುವಂತಹ ಒಂದು ಗೊಂಬೆ, ಕಾಮಧೇನು ಗೊಂಬೆ ಇದ್ರೂ ಕೂಡ ಅದನ್ನು ಕೂಡ ನೀವು ಇಟ್ಕೊಳ್ಬೋದು. ಹಸು ಕರು ಗೊಂಬೆ ಇತ್ತು ಅಂದರೆ ಅದನ್ನು ನೀವು ತಂದು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈ ಥರ ನೀವು ಹಸು ಕರು ಇರುವಂತಹ ಗೊಂಬೆನ ತಂದು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಮಹಾಲಕ್ಷ್ಮಿ ಅನುಗ್ರಹಿಸ್ತಾಳೆ, ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾಳೆ, ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಹಸು ಕರು ಬೊಂಬೆಯನ್ನು ನಿಮ್ಮ ಪೂಜಾ ಮಂದಿರದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಇನ್ನು ಆರನೆಯದಾಗಿ ಭಗವದ್ಗೀತೆ ಪುಸ್ತಕ. ಭಗವದ್ಗೀತೆ ಪುಸ್ತಕವನ್ನು ನಮ್ಮ ಪೂಜಾ ಕೋಣೆಯಲ್ಲಿ ಇಟ್ವಿ ಅಂದರೆ ಖಂಡಿತ ಸ್ನೇಹಿತರೆ ನಿಮಗೆ ಇಷ್ಟಾರ್ಥಗಳು ಲಭಿಸುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ, ಅದೃಷ್ಟ ನಿಮ್ಮ ಮನೆ ಬಾಗಿಲನ್ನು ತಟ್ಟತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಆರನೇದಾಗಿ ಈ ಭಗವದ್ಗೀತೆ ಪುಸ್ತಕವನ್ನು ನಿಮ್ಮ ಮನೆಗೆ ಕೊಂಡು ತಂದು ಅದನ್ನು ಓದೋದ್ರಿಂದ, ಅದನ್ನು ಪೂಜಿಸೋದ್ರಿಂದ ಖಂಡಿತ ಒಳಿತನ್ನು ಕಾಣ್ತೀರಾ ಸ್ನೇಹಿತರೆ. ಇನ್ನು ಏಳನೆಯದಾಗಿ ಕಾಮಾಕ್ಷಿ ದೀಪ. ಸ್ನೇಹಿತರೆ, ಕೆಲವರು ಮನೆಯಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚುವ ಪದ್ಧತಿಗಳಿರೋದಿಲ್ಲ. ಅಂದರೆ ಮುಂಚೆಯಿಂದನೂ ಎರಡು ಜೋಡಿ ದೀಪಗಳನ್ನು ಹಚ್ಕೊಂಡು ಬಂದಿರ್ತಾರೆ. ಆದರೆ ಒಂದು ಮನೆಯಲ್ಲಿ ಕಾಮಾಕ್ಷಿ ದೀಪ ಇತ್ತು ಅಂತಂದರೆ ಆ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿಯ ಕೊರತೆ ಇರೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಏಳನೆಯದಾಗಿ ಕಾಮಾಕ್ಷಿ ದೀಪವನ್ನು ನೀವು ಇಟ್ಕೊಳ್ಬೇಕಾಗುತ್ತೆ. ಇನ್ನು ಎಂಟನೆಯದಾಗಿ ಸ್ನೇಹಿತರೆ, ಈ ಇಷ್ಟು ಪದಾರ್ಥ, ಗೋಮತಿ ಚಕ್ರ ಒಂದು 5, ಹಾಗೆಯೇ ನಿಮಗೆ ಇದು ಸಿಕ್ಕಿದ್ರೆ ಕವಡೆಗಳು, ಹಳದಿ ಬಣ್ಣದ ಕವಡೆ, ಹಾಗೆಯೇ ಅದರ ಜೊತೆಗೆ ಒಂದು 5 ಹಳದಿ ಬಣ್ಣದ ಕವಡೆ, ಒಂದು 5 ಗುಲಗಂಜಿ, ಹಾಗೆಯೇ ಒಂದು 5 ನಿಮಗೆ ತಾವರೆ ಬೀಜ ಇದು ಸಿಕ್ಕುತ್ತಲ್ವ, ಅದ್ರ ಜೊತೆಗೆ ಒಂದೊಂದು ರೂಪಾಯಿದು 5 ನಾಣ್ಯಗಳನ್ನು ಒಟ್ಟಿಗೆ ಒಂದು ಬಟ್ಲು ಅಥವಾ ಒಂದು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಅದನ್ನು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ಪ್ರತಿನಿತ್ಯ ನೀವು ಅದನ್ನು ಪೂಜಿಸ್ತಾ ಬನ್ನಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಎಂದಿಗೂ ಕೂಡ ಬಡತನ ಬರೋದಿಲ್ಲ, ಶ್ರೀಮಂತಿಕೆ ಜೀವನ ನಿಮ್ಮದಾಗತ್ತೆ, ಕಷ್ಟಗಳು ದೂರವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಈ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಈ ಪ್ರಕಾರದಲ್ಲಿ ಮಾಡಿ ನೋಡಿ ಸ್ನೇಹಿತರೆ.